ನಾಡಪ್ರಭು ಕೆಂಪೇಗೌಡರು ನೀಡಿದ ಕೊಡುಗೆಗಳು ಹಾಗೂ ಆಡಳಿತ ನೀತಿಗಳು ಇಡೀ ಆಧುನಿಕ ಜಗತ್ತಿಗೆ ಮಾದರಿ ಹಾಗೂ ಪ್ರೇರಣೆಯ ಶಕ್ತಿಯಾಗಿವೆ. ಇಂತಹ ಮಹಾನ್ ಬೆಂಗಳೂರು ನಿರ್ಮಾತೃವಿನ ಗುಣಗಾನ ಮತ್ತು ಮಹತ್ವವನ್ನು ಇಡೀ ಜಗತ್ತಿಗೆ ಸಾರುವ ನಿಟ್ಟಿನಲ್ಲಿ ನಮ್ಮ ಕೆಂಪೇಗೌಡರ ಒಕ್ಕಲಿಗ ಮಹಾ ವೇದಿಕೆಯು ವಿನೂತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದರ ಪ್ರಯುಕ್ತ ನಾಡಪ್ರಭು ಕೆಂಪೇಗೌಡರ ಮೂರನೇ ಅಂತರಾಷ್ಟ್ರೀಯ ಸಾಂಸ್ಕೃತಿಕ ಸಂಭ್ರಮ ಹಾಗೂ ಕನ್ನಡೋತ್ಸವ ಸಮಾರಂಭವನ್ನು ಲಂಡನ್ನಿನಲ್ಲಿ ದಿನಾಂಕ ಜೂನ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ನೇ ಶನಿವಾರ ಏರ್ಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಾಡಿನ ಹಾಗೂ ರಾಷ್ಟ್ರದ ಗಣ್ಯಮಾನ್ಯರು ಆಗಮಿಸಲಿದ್ದು ಈ ಕಾರ್ಯಕ್ರಮದಲ್ಲಿ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಎಂಬುದಾಗಿ ಕೆಂಪೇಗೌಡರ ಒಕ್ಕಲಿಗ ಮಹಾ ವೇದಿಕೆಯ ರಾಜ್ಯಾಧ್ಯಕ್ಷ ವೈ. ಡಿ. ರವಿಕುಮಾರ್ ಹಾಗೂ ಬೊಮ್ಮನಹಳ್ಳಿ ಅಧ್ಯಕ್ಷ ಹೆಚ್. ಕೆ. ಬೊಮ್ಮೆಗೌಡ ಹಾಗೂ ಸಂಘದ ಮುಖಂಡರಾದ ಮಂಗಮ್ಮನಪಾಳ್ಯ ಶ್ರೀನಿವಾಸ್ ಗೌಡ ತಿಳಿಸಿದರು.
ನಾಡಗೌಡ ನಾಡಗೌಡ.
ವಿಶ್ವ ಒಕ್ಕಲಿಗರ ಮಹಾವೇದಿಕೆಯಿಂದ ಇದು ಮೂರನೇ ಅಂತಾರಾಷ್ಟ್ರೀಯ
ವಿಶ್ವವೇ ಹಾಡಿ ಹೊಗಳಿತು.
ಕೆಂಪವನ್ನು ಇವತ್ತು ಲಂಡನ್ನಲ್ಲಿ ಮಾಡ್ತಾ ಇದ್ದೀವಿ.
ನಾಡಗೌಡ ನಾಡಗೌಡ ಕೆಂಪೇಗೌಡ, ನಾಡು ಕಟ್ಟಿ ಹೋದ ಗೌಡ ಕೆಂಪೇಗೌಡ, ನಾಡಗೌಡ ನಾಡಗೌಡ ಕೆಂಪೇಗೌಡ.
ವಿಶ್ವ ಒಕ್ಕಲಿಗರ ಮಹಾವೇದಿಕೆಯಿಂದ ಇದು ಮೂರನೇ ಅಂತಾರಾಷ್ಟ್ರೀಯ ಕೆಂಪೇಗೌಡ ಉತ್ಸವವನ್ನು ಇವತ್ತು ಲಂಡನ್ನಲ್ಲಿ ಮಾಡ್ತಾ ಇದ್ದೀವಿ. ಲಂಡನ್ನಲ್ಲಿ ಅನೇಕ ಒಕ್ಕಲಿಗ ಜನಾಂಗದ ಅವರು ನೆಲೆಸಿರೋದ್ರಿಂದ ಅಲ್ಲಿ ಕನ್ನಡ ಸಂಘಗಳು ಇಲ್ಲಿ ಮಾಡಿ ಅಂತೇಳಿ ಆಹ್ವಾ ಆಹ್ವಾನಿಸಿರೋದ್ರಿಂದ ಅಲ್ಲಿ ಇವತ್ತು ಕೆಂಪೇಗೌಡ ಅಂತಾರಾಷ್ಟ್ರೀಯ ಉತ್ಸವ ಮೂರನೇ ಉತ್ಸವವನ್ನು ಇವತ್ತು ಜುಲೈ ಹದಿನೈದರಂದು ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಮಂತ್ ಹದಿನೈದರಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಗಳು, ನಂಜಾದು ಸ್ವಾಮೀಜಿಗಳು, ಕೆಂಗೇರಿಯ ಚಂದ್ರಶೇಖರನಾಥ ಸ್ವಾಮೀಜಿಗಳು ಮತ್ತು ಸುತ್ತೂರು ಮಠದ ಜೆ ಎಸ್ ಎಸ್ನ ಸ್ವಾಮೀಜಿಗಳು ಸಹ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅನೇಕ ರಾಜಕಾರಣಿಗಳು ಮತ್ತು ಜನಪದ ಕಲಾವಿದರು, ಬೆಂಗಳೂರು ಕರ್ನಾಟಕದಿಂದ ಸುಮಾರು ಮುನ್ನೂರು ಜನ ಪ್ರತಿನಿಧಿಗಳು ಲಂಡನ್ನಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸರ್, ಇದು ಉದ್ದೇಶ ಏನು ಸರ್?
ಇದರ ಉದ್ದೇಶ ಕೆಂಪೇಗೌಡರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯ ಮಾಡಬೇಕು ಮತ್ತು ಅಲ್ಲಿನ ಒಕ್ಕಲಿಗ ಸಂಘಗಳು ಇಲ್ಲಿ ಮಾಡಿ ಅನ್ನೋ ಒಂದು ಒತ್ತಾಯದಿಂದ ಇವತ್ತು ಅಲ್ಲಿ ಮಾಡ್ತಾ ಇದ್ದೀವಿ.
ಪ್ರಮುಖವಾಗಿ ರಾಜಕಾರಣಿಗಳು ಯಾರ್ಯಾರು ಬರ್ತಾ ಇದ್ದಾರೆ ಸರ್?
ರಾಜಕೀಯದಲ್ಲಿ ಇವತ್ತು Congress, B J P, J D S ಎಲ್ಲ ಮುಖಂಡರು ಸಹ ಬರ್ತೀನಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಚುನಾವಣೆ ಇರೋದರಿಂದ ಈಗ ಇನ್ನೂ ಅವರು ಕನ್ಫರ್ಮ್ ಮಾಡಿಲ್ಲ.
ಗೌಡ ಇಂದ್ರನ ಅಮರಾವತಿ ಧರೆಗೆ ತಂದು ಇಳಿಸಿದ, ಹಂಪೆಗೆ ಸರಿಗಟ್ಟುವ ಸಂಪನ್ನ ನಗರ ಬೆಳೆಸಿದ, ಹತ್ತೂರಿನ ಹರಕೆಯೆಲ್ಲ ಒಂದೂರಿಗೆ ಎರಕ ಹೊಯ್ದ, ಬೆಂಗಾಡು ಕಡಿದು ಬೆಂಗಳೂರ ಭವ್ಯತೆ ಮೆರೆದ, ಚಕ್ಕಣ ಕಣ ಚಕ್ಕಣ ಕಣ ಚಕ್ಕಣ ಕಣ ಚ ವಿಶ್ವದ ವಿಶ್ವಾಸ ನೆಲ.
ಅನ್ವೇಷಣೆ ಮಾಡಿದ ಗೌಡ ನಾಡಗೌಡ ಕೆಂಪೇಗೌಡ, ನಾಡು ಕಟ್ಟಿ ಹೋದ ಗೌಡ ಕೆಂಪೇಗೌಡ, ನಾಡಗೌಡ ನಾಡ. ನಮ್ಮ ಬೆಂಗಳೂರು ಬರಡಾಗಲಿಲ್ಲ, ಭೇದ ಭಾವಗಳಿಗೆ ಕುರುಡಾಗಲಿಲ್ಲ. ಆಯಿತು ನೆರಳಾಯಿತು ಬೆಳಕಾಯಿತು, ಗಡಿ ದಾಟಿತು, ವಿಶ್ವವೇ ಹಾಡಿ ಹೊಗಳಿತು.